ಒಬ್ಬನೇ ಹೋಗ್ತಾ ಇದ್ದೀನಿ. ಅಲ್ಲೊಂದೇ ಒಂದು ಪುಟ್ಟ ಲೈಟ್ ಉರಿತಾ ಇದೆ ದೇವಸ್ಥಾನದಲ್ಲಿ. ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಒಂದೇ ಒಂದು ಎಲೆ ಇಲ್ಲ ಪರಿಸರ ನೋಡಿದ್ಮೇಲೆ. ಆದರೂ ನಂಗೆ ಏನು ಒಂದು ಬೇಜಾರಾಯ್ತು ಅಂತಂದರೆ, Hello guys, good morning. Time ಈಗ 5:40 ಆಗಿದೆ. ಇವತ್ತು ಸೈಕಲ್ ಒಂದು ರೌಂಡ್ ಹೋಗಬೇಕು, ನೀರು ಹೊಡೆಯೋಣ ಫಸ್ಟ್. ಸೊ ಇವಾಗ ನೋಡಿ, ಒಬ್ಬನೇ ಹೋಗ್ತಾ ಇದ್ದೀನಿ ವಾಕ್. ಯಾರು ಓಡಾಡ್ತಾ ಇಲ್ಲ ಈ ಏರಿಯಾದಲ್ಲಿ, ಕಂಪ್ಲೀಟ್ ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ ಬೆಳಗಿನ ಜಾವ. ಪಾಪ ಚಳಿ, ನನಗೂ ಚಳಿ ಆಗ್ತಾ ಇದೆ, ಆದರೂ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನಿಮ್ಗೆ ಕಾಣಿಸ್ತಾ ಇದೆಯಾ? ಅಲ್ಲೊಂದೇ ಒಂದು ಪುಟ್ಟ ಲೈಟ್ ಉರಿತಾ ಇದೆ ದೇವಸ್ಥಾನದಲ್ಲಿ. ಇವಾಗ ಆಕಾಶ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ಯಾರು ಜಾಸ್ತಿ ಜನ ಓಡಾಡಲ್ಲ. ಸೊ ವೆದರ್ ಮಾತ್ರ ಸೂಪರ್, ಕಂಪ್ಲೀಟ್ ಚಳಿ ಅಂದರೆ ಚಳಿ, ಸಿಕ್ಕಾಪಟ್ಟೆ ಚಳಿ ಇದೆ. ವೆದರ್ ಕೂಡ ಸೂಪರ್ ಆಗಿದೆ. ಮೇ ಬಿ ಇನ್ನೂ ಬೆಳಕಾಗಿಲ್ಲ, ಮೇ ಬಿ ಏನು ಬಂತು ಅದರಲ್ಲಿ ಬೆಳಕೆ ಆಗಿಲ್ಲ. ಸೊ ನಿಮಗೆ ಬೆಳಕಾದ್ಮೇಲೆ ವೆದರ್ ತೋರಿಸ್ತೀನಿ ಏನು ಅಂತ. ಸಖತ್ತಾಗಿದೆ ನೋಡಿ, ಪ್ರಶಾಂತವಾಗಿದೆ. ಇಂಥ ಪ್ರಶಾಂತವಾದ ಜಾಗನ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಸೊ ಆದ್ದರಿಂದ ವೆದರ್ ಮಾತ್ರ ಅಲ್ಟಿ. ಸೊ ಗೈಸ್, ಈ ಮರ ನೋಡಿದ್ರೆ ಹೆಂಗಿದೆ ಅಂತ. ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಒಂದೇ ಒಂದು ಎಲೆ ಇಲ್ಲ. ಇದ್ರ ವಾತಾವರಣ ಹೇಗಿದೆ ಗೊತ್ತಾ? ಆವಾಗಲೇ ಕತ್ಲಲ್ಲಿ ಕಾಣಿಸ್ತಿಲ್ಲ ನೋಡಿ. ವೆದರ್ ಮಾತ್ರ ಸೂಪರ್, ಚಳಿನೂ ಹಂಗೆ ಇದೆ ಇಲ್ಲಿ, ಫುಲ್ ಗ್ರೀನರಿಯಾಗಿ. ನನ್ನ ಸೈಕಲ್ ನೋಡಿ ಅನಾಥವಾಗಿ ನಿಂತಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟವಾದ ಶಾಂತವಾದ ನೆಮ್ಮದಿ ಇರೋ ಪ್ಲೇಸ್. ಬೆಳಗ್ಗೆ ಬೆಳಗ್ಗೆ ಈ ವಾತಾವರಣಕ್ಕೆ ಬಂದಿದ್ದಲ್ಲ, ಇಲ್ಲಿ ಅಲ್ಲಲ್ಲಲ್ಲಿ ಪ್ಲಾಸ್ಟಿಕ್ ಬಿಸಾಕಿದ್ದಾರೆ. ಗೊತ್ತಿಲ್ಲ ಏನಕ್ಕೆ ಬಿಸಾಕಿದ್ದಾರೆ, ಯಾರು ಬರ್ತಾರೆ ಏನೋ ಅಂತ ಅಲ್ಲ, ಬಟ್ ಬಂದಾಗ ಪರಿಸರ ಚೆನ್ನಾಗಿ ಕಾಪಾಡ್ಕೊಳ್ಳೋದು ನೋಡ್ಕೊಳ್ಳಿ. ಯಾವತ್ತೇ ಆಗಲಿ ಪ್ಲಾಸ್ಟಿಕ್ನ ಬಿಸಾಕ್ಬೇಡಿ ಇಲ್ಲಲ್ಲ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನಿಮ್ಗೊಂದು ಇನ್ನೊಂದು ಪ್ಲೇಸ್ ತೋರಿಸ್ತೀನಿ. ನೋಡಿ ಹೇಗಿದೆ ವ್ಯೂ ಮಾತ್ರ, ಚೆನ್ನಾಗಿದೆ ಮಾತ್ರ. ಗೈಸ್, ವೆದರ್ ನೋಡಿ, ಸೈಕಲ್ ತುಳಿಯೋಕ್ಕೆ ಮಜಾ ಇದೆ ಇವತ್ತು, ಸಖತ್ತಾಗಿದೆ ವೆದರ್ ಮಾತ್ರ. ನಿಮಗೆ ಒಂದು ವ್ಯೂ ತೋರಿಸ್ತೀನಿ ಬನ್ನಿ ಇಲ್ಲಿ. ಅಂದರೆ ಬೆಳಗ್ಗೆ ಬೆಳಗ್ಗೆ ಈ ವೆದರಲ್ಲಿ ಪುಸ್ತಕ ಓದೋಕ್ಕೆ ಏನೋ ಒಂಥರ ಖುಷಿ ಕೊಡುತ್ತೆ. ಸೊ ನಾನು ಚೂಸ್ ಮಾಡಿರುವಂಥ ಪುಸ್ತಕ ಯಾವುದು ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಕಾರ್ವೋಲು. ಈ ಪುಸ್ತಕದ ಬಗ್ಗೆ ಏನು ಹೇಳಬೇಕು ಅಂದರೆ, ನಾನು ಸಹ ಓದಬೇಕು. ಹಲವಾರು ಜನ ಓದಿರ್ತೀರಾ, ಕೇಳಿರ್ತೀರಾ. ನಾನು ಸಹ ಶುರು ಮಾಡಿದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ಕತೆ ಓದೋಕ್ಕೆ. ನೀವು ಸಹ ಓದಿ. ವೆದರ್ ತುಂಬ ಚೆನ್ನಾಗಿದೆ, ನೋಡಿದ್ರಿ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಮುಂದಿನ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಹಕರಿಸಿ. Thank you so much.